ಎಸ್, ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ದೋಸ್ತಿಗಳ ನಡುವೆ ಪರಸ್ಪರ ನಂಬಿಕೆ ಇಲ್ವಾ? ಯಾಕಂದ್ರೆ ಸೀಟು ಹಂಚಿಕೆಯ ವಿಚಾರದಲ್ಲಿ ಮುನಿಸು ಅಸಹಕಾರದ ಮೂಲ ಕೂಡ ಇದೆ. ಪರಸ್ಪರ ಬೆಂಬಲ ನೀಡೋ ಬಗ್ಗೆ ನಾಯಕರ ಅನುಮಾನದ ಹೇಳಿಕೆಗಳು ವ್ಯಕ್ತ ಆಗ್ತಾ ಇದೆ. ಈಗಾಗಲೇ ಸಾಕಷ್ಟು ಕಡೆ mandya ಆಗಬಹುದು, ಹಾಸನ ಆಗಬಹುದು, ಬೇರೆಲ್ಲ ಕಡೆಗೂ ಕೂಡ ಮೈತ್ರಿ ಧರ್ಮವನ್ನ ಪಾಲಿಸ್ಕೊಳ್ಳೋದಕ್ಕೆ ರಾಜ್ಯದ ನಾಯಕರು, ಕಾಂಗ್ರೆಸ್ನ ಜೆಡಿಎಸ್ನ ನಾಯಕರು ತುಂಬಾ ಶ್ರಮ ಪಡ್ತಾ ಇದ್ದಾರೆ. ಆದರೆ ಕಾರ್ಯಕರ್ತರು ಮತ್ತೆ ಎರಡನೇ ಹಂತದ ನಾಯಕರೇನಿದ್ದಾರೆ ಅವರೆಲ್ಲರೂ ಕೂಡ ಸಹಕಾರ ಕೊಡದೇ ಇರ್ತಾರ ಅನ್ನುವಂಥ ಅನುಮಾನ ಕೂಡ ಆಗ್ತಾ ಇದೆ. mysore ಕೂಡ ಹಾಗೇನೆ, ಮೈಸೂರಿನಲ್ಲಿ ಕಾಂಗ್ರೆಸ್ ಗೆದ್ದು ತೋರಿಸ್ಲಿ ಅಂತ ಸವಾಲನ್ನು ಹಾಕಿದ್ದಾರೆ ಜೆಡಿಎಸ್ನ ನಾಯಕರು ಹಾಗೆ ಕಾರ್ಯಕರ್ತರು. ಸೊ ಇಲ್ಲಿ ಕಾಂಗ್ರೆಸ್ಗೆ ಸವಾಲು ಹಾಕಿದ್ದಾರಂತೆ sara mahesh ಕೂಡ. ಯಾಕೆಂದ್ರೆ ತುಮಕೂರಿನಲ್ಲಿ ದೇವೇಗೌಡರಿಗೆ ಗೋ ಬ್ಯಾಕ್ ಅಭಿಯಾನದ ಬಿಸಿ ಕೂಡ ತಟ್ಟಿದೆ. ಬೆಂಗಳೂರು ಉತ್ತರದಲ್ಲಿ ಕೈ ಶಾಸಕರಿಂದ ಸಂಪೂರ್ಣ ಸಹಕಾರದ ಕೊರತೆ ಎದುರಾಗಿದೆ. ಈ ರೀತಿಯ ಅಪಸ್ವರ ಅಪನಂಬಿಕೆಗಳಿಂದ ಬಿಜೆಪಿಗೆ ಲಾಭ ಆಗ್ತಾ ಇದೆ. ಸೊ ಇದನ್ನ ಕೂಡ ನಾಯಕರು, ದೋಸ್ತಿ ಸರ್ಕಾರದ ನಾಯಕರು ಗಮನಿಸಬೇಕು. ಕಾಂಗ್ರೆಸ್ ಅನ್ನ ಸೋಲ್ಸೋದಕ್ಕೆ ಜೆಡಿಎಸ್ ಪ್ರಯತ್ನ ಪಟ್ಟರೆ ಅದರ ಲಾಭ ಕೊನೆಗೆ ಬಿಜೆಪಿಗೆ ಆಗುತ್ತೆ. ಜೆಡಿಎಸ್ ಸೋಲ್ಸೋದಕ್ಕೆ ಕಾಂಗ್ರೆಸ್ ಪ್ರಯತ್ನ ಪಟ್ಟರು ಕೂಡ ಅದರ ಲಾಭ ಬಿಜೆಪಿಗೆ. ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅನ್ನೋ ಹಾಗೆ. ಸೊ ಕಾಂಗ್ರೆಸ್ ಮತ್ತು ಜೆಡಿಎಸ್ ಸಹಕಾರ, ಪರಸ್ಪರ ಅಪನಂಬಿಕೆ ಇದೆಲ್ಲವೂ ಕೂಡ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಬಿಜೆಪಿಗೆ ಬೇಕಾಗಿರೋದು ಕೂಡ ಅದೇನೆ. ಯಾಕೆಂದ್ರೆ ಮೈಸೂರಿನಲ್ಲಿ ಈಗಾಗಲೇ sara mahesh ನಿನ್ನೆ ಮತ್ತು ಮೊನ್ನೆ ಹೇಳಿಕೆಯನ್ನ ಕೊಟ್ಟರು. ಒಂದ್ ವೇಳೆ mandya ಏನಾದರೂ ಕಾಂಗ್ರೆಸ್ ಕಾರ್ಯಕರ್ತರು ಉಲ್ಟಾ ಹೊಡೆದ್ರೆ ಮೈಸೂರಿನಲ್ಲಿ ಜೆಡಿಎಸ್ ಕಾರ್ಯಕರ್ತರು ಉಲ್ಟಾ ಹೊಡಿತಾರೆ. ಮೈಸೂರಿನಲ್ಲಿ ಒಂದ್ ವೇಳೆ mandya ಅಭ್ಯರ್ಥಿಯನ್ನ ಸೋಲ್ಸೋ ಪ್ರಯತ್ನ ಏನಾದರೂ ಕಾಂಗ್ರೆಸ್ ಕಾರ್ಯಕರ್ತರಿಂದ ಆದ್ರೆ ಸೊ ಅದನ್ನ ನೇರವಾಗಿ ಮೈಸೂರಿನಲ್ಲಿ ನಾವು ಕೂಡ ಅದನ್ನ ತೋರಿಸ್ಬೇಕಾಗತ್ತೆ ಅಂತ ಹೇಳಿ ಒಂದು ಪರೋಕ್ಷ ಎಚ್ಚರಿಕೆ ಟಾಂಗನ್ನ ಕೊಟ್ಟಿದ್ರು. ಸೊ ಈ ಒಂದು ಮೈತ್ರಿಯ ಅಪನಂಬಿಕೆ ಬಿಜೆಪಿಗೆ ಲಾಭ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ.